Hi friends, welcome to my channel. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ಸ್ಪೆಷಲ್ ಆಗಿರುವಂಥ ರೆಸಿಪಿನ, ಸ್ವೀಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಸ್ವೀಟ್ ರೆಸಿಪಿಗಳಂದರೆ ಏನಾದರೂ ಮನೇಲಿ ಸ್ಪೆಷಲ್ ಆಗಿದ್ದಾಗ ಅಥವಾ ಯಾರ್ದಾದ್ರು ಬರ್ಡೇ ಇದ್ದಾಗ, ಇಲ್ಲ ಸಿಂಪಲ್ಲಾಗಿ ಮನೇಲಿ ಏನಾದರೂ ಪೂಜೆಗಳು ಮಾಡಬೇಕು ಅಂತ ಅಂದ್ಕೊಂಡಾಗ ಸಿಂಪಲ್ಲಾಗಿ ಏನು ಮಾಡ್ಕೊಳ್ಳೋದು ಅಂತ ಯೋಚನೆ ಮಾಡುವಾಗ, ಸೊ ಈ ಥರ ಸಣ್ಣ ಪುಟ್ಟ ಸ್ವೀಟ್ ರೆಸಿಪಿಗಳನ್ನ ಈಸಿಯಾಗಿ ಒಂದು ಅರ್ಧ ಗಂಟೆಯಲ್ಲಿ ಮಾಡ್ಕೊಳ್ಳುವಂಥ ಚಿಕ್ಕ ಚಿಕ್ಕ ಸ್ವೀಟ್ ರೆಸಿಪಿಗಳು ತುಂಬಾ ಇದ್ದಾವೆ. ಬಟ್ ನಮಗೆ ಅದು ಕೆಲವ್ರಿಗೆ ಗೊತ್ತಿರುತ್ತೆ, ಕೆಲವ್ರಿಗೆ ಗೊತ್ತಿರಲ್ಲ. ಸೊ ಗೊತ್ತಿಲ್ಲದ ಕಾರಣ ಅದು ದೊಡ್ಡದು, ಟೈಮ್ ಹಿಡಿಯುತ್ತೆ, ನಮಗೆ ಮಾಡೋಕ್ಕಾಗಲ್ಲ ಅನ್ನಿಸ್ಬೋದು. ಬಟ್ ಗೊತ್ತಿದ್ದರೆ ಈಸಿಯಾಗಿ ಅರ್ಧ ಗಂಟೆಯಲ್ಲಿ ಈ ಥರ ಸಣ್ಣ ಪುಟ್ಟ ರೆಸಿಪಿಗಳನ್ನ ಮಾಡ್ಕೋಬೋದು. ಸೊ ಅದೇ ಥರ ಒಂದು ರೆಸಿಪಿನ ನಾನು ಇವತ್ತು ನಿಮಗೆ ತೋರಿಸ್ತಾ ಇದ್ದೀನಿ. ಮೈಸೂರು ಪಾಕ್ ರೆಸಿಪಿನ ಸ್ವಲ್ಪ ಡಿಫ್ರೆಂಟಾಗಿ ಕಟ್ ಮಾಡಿಕೊಂಡು, ಯಾವಾಗಲೂ ಸ್ಕ್ವೇರ್ ಶೇಪಲ್ಲಿ ಅಥವಾ ಲೆಂತಿ ಶೇಪಲ್ಲಿ ಕಟ್ ಮಾಡ್ಕೊಳ್ಳೋ ಥರ ಅಲ್ದಿರ ಇವತ್ತು ನಾವು ಸ್ವಲ್ಪ ಇಲ್ಲಿ ಡೈಮಂಡ್ ಶೇಪಲ್ಲಿ ಕಟ್ ಮಾಡಿಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇವಾಗ ಮೈಸೂರು ಪಾಕ್ ಪರ್ಫೆಕ್ಟಾಗಿ ಯಾವ ಥರ ಮಾಡ್ಕೊಳ್ಳೋದು, ಒಂಚೂರು ರೆಸಿಪಿನ ಮಾಡೋಕ್ಕೆ ಬರದೇ ಇರೋರು ಕೂಡ ಈಸಿಯಾಗಿ ಮಾಡ್ಬೋದಾದಂಥ ಒಂದು ರೆಸಿಪಿನ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ 2 ಬೌಲಷ್ಟು ಸಕ್ಕರೆ ತಗೊಳ್ತಾ ಇದ್ದೀನಿ, ಶುಗರ್. ಇದಕ್ಕೆ ಒಂದು ಶುಗರ್ ಮುಳುಗೋವಷ್ಟು ಸ್ವಲ್ಪ ನೀರು ಹಾಕ್ಕೊಳ್ಳೋಣ. ಒಂದು ಕಾಲು ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಸಕ್ಕರೆ ಮುಳುಗೋವಷ್ಟೇ ಹಾಕ್ಕೊಳ್ಳಿ. 2 ಕಪ್ ಶುಗರ್ಗೆ ಒಂದು ಬೌಲ್ ಅಳತೆ ಇಟ್ಕೊಳ್ಳಿ. ನೀವು ಯಾವ ಬೌಲಲ್ಲಾದರೆ ಶುಗರ್ 2 ಕಪ್ ತಗೊಳ್ತೀರೋ ಅದೇ ಬೌಲಲ್ಲಿ ನಿಮಗೆ ಆಯಿಲ್ ಕೂಡ ಬೇಕಾಗತ್ತೆ. ಆಯಿಲ್ ಅಥವಾ ತುಪ್ಪ, ಎಣ್ಣೆ, ನೀವು ಯಾವ್ದು ಅಡುಗೆಗೆ ಯೂಸ್ ಮಾಡ್ತೀರೋ ಅದೇ ಎಣ್ಣೆ ಅಥವಾ ತುಪ್ಪ. ಬಟ್ ಎಣ್ಣೆ ಮಾತ್ರ ನಿಮಗೆ ಯಾವುದೇ ಫ್ಲೇವರ್ ಇಲ್ದಿರ ಆ ಥರ ಎಣ್ಣೆ ತೊಗೊಳ್ರಿ. ನಿಮಗೆ ಇವಾಗ ಶೇಂಗಾ ಎಣ್ಣೆ ಅಂದರೆ ಶೇಂಗಾ ಎಣ್ಣೆ ಸ್ಮೆಲ್ ಇರುತ್ತೆ. ಸೊ ಆ ಥರ ಬಿಟ್ಟು ಫ್ಲೇವರ್ ಏನು ಇಲ್ದಿರುವಂಥ ಎಣ್ಣೆನ ತಗೊಳ್ಳಿ. ಸೊ ನಾನಿಲ್ಲಿ 2 ಕಪ್ ಸಕ್ಕರೆ ತೊಗೊಂಡಿದ್ದೀನಿ. ಸೊ 2 ಕಪ್ ಆಗೋಷ್ಟು ಎಣ್ಣೆ ತೊಗೊಳ್ತಾ ಇದ್ದೀನಿ. ಹಾಗೆ 1 ಕಪ್ ಆಗೋಷ್ಟು ಕಡಲೆ ಹಿಟ್ಟನ್ನು, ಅಂದರೆ ಹಸಿ ಕಡಲೆ ಹಿಟ್ಟು, ನಾವು ಬಜ್ಜಿ ಬೋಂಡ ಎಲ್ಲ ಮಾಡ್ಕೊಳ್ತೀವಲ್ವ, ಅದು ಹಿಟ್ಟು ಹಸಿ ಕಡಲೆ ಹಿಟ್ಟನ್ನು ತೊಗೋಬೇಕಾಗತ್ತೆ. ಇವಾಗ ಸಕ್ಕರೆಗೆ ಸ್ವಲ್ಪ ನೀರು ಹಾಕಿದ್ದೀವಲ್ಲ, ಅದನ್ನು ಒಂದು ಪಕ್ಕದಲ್ಲಿ ಗ್ಯಾಸಲ್ಲಿ ನಾವು ಕರಗ್ಸೋಕ್ಕೆ ಇಟ್ಕೊಳ್ಳೋಣ, ಅಂದರೆ ಪಾಕ ರೆಡಿ ಮಾಡ್ಕೊಳ್ಳೋದಕ್ಕೆ ಇಟ್ಕೊಳ್ಳೋಣ. ಬಟ್ ಇನ್ನೂ ಒಂದು ಕಡೆ ಅಟ್ the same time ಪಕ್ಕದ ಗ್ಯಾಸಲ್ಲಿ ನೀವು ಎಣ್ಣೆನ ಬಿಸಿ ಮಾಡೋಕ್ಕೆ ಇಟ್ಕೊಳ್ಳಿ. ಸೊ ಸ್ಟೌವಲ್ಲಿ 2 ಬರ್ನರ್ ಬಿಸಿಯಾಗಿರುತ್ತೆ ನೋಡಿ. ಇಲ್ಲಿ ಕಡಲೆ ಹಿಟ್ಟು ನಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಡಲೆ ಹಿಟ್ಟು ನೀವು ಹುರ್ಕೊಳ್ಳೋದೇನೋ ಅವಶ್ಯಕತೆ ಇಲ್ಲ, ಹಾಗೆ ಡೈರೆಕ್ಟಾಗಿ ತೊಗೋಬೋದು. ಸೊ ಇವಾಗ ನಾವು ಮೈಸೂರು ಪಾಕನ್ನು ಹಾಕ್ಕೊಳ್ಳೋದಕ್ಕೋಸ್ಕರ ಒಂದು ತಟ್ಟೆ ಅಥವಾ ಕೇಕ್ ಮೋಲ್ಡ್ ಇದ್ದರೆ ನಿಮ್ಮ ಹತ್ರ ಕೇಕ್ ಮೋಲ್ಡ್ಗಾಗಲಿ ಈ ಥರ ಸ್ವಲ್ಪ ಎಣ್ಣೆ ಅಥವಾ ತುಪ್ಪ ಹಾಕ್ಬಿಟ್ಟು ಅದನ್ನೆಲ್ಲ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು ಈ ಥರ ತಟ್ಟೆಗಳನ್ನಾಗಲಿ ಇಲ್ಲ ಕೇಕ್ ಮೋಲ್ಡ್ ಆಗಲಿ ರೆಡಿ ಮಾಡಿಬಿಟ್ಟು ಪಕ್ಕಕ್ಕೆ ಇಟ್ಕೊಳ್ಳಿ. ಸೊ ಇವಾಗ ಇದು ರೆಡಿ ಆಗಿದೆ ಅಲ್ವಾ ನೋಡಿ, ಇಲ್ಲಿ ಪಾಕನೂ ಕುದೀತಾ ಇದೆ ಚೆನ್ನಾಗಿ. ಸೊ ಇವಾಗ ನಾವು ಕಡಲೆ ಹಿಟ್ಟನ್ನು ಕಲಿಸ್ಕೋಬೇಕು. ಕಡಲೆ ಹಿಟ್ಟಿಗೆ ನೀವು ನೀರು ಹಾಕಿ ಕಲಿಸ್ಕೊಳ್ಳೋ ಬದಲು ಇದಕ್ಕೂ ಕೂಡ ಅಷ್ಟೇ ಒಂದು ಸ್ವಲ್ಪ ಎಣ್ಣೆ, ನಿಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾವು ದೋಸೆ ಹಿಟ್ಟು ಹೆಂಗೆ ಕಲಿಸ್ಕೊತೀವಲ್ಲ ಆ ಹದಕ್ಕೆ ನೀವು ಸ್ವಲ್ಪ ತೆಳ್ಳಗೆ, ಅಂದರೆ ಬಜ್ಜಿ ಅಥವಾ ಬೋಂಡ ಮಾಡ್ಕೊಳ್ಳೋದಕ್ಕೆ ನಾವು ಹಿಟ್ಟು ಕಲಿಸ್ಕೊಳ್ತೀವಲ್ವ, ಆ ಹದಕ್ಕೆ ನೀವು ಎಣ್ಣೆ ಹಾಕ್ಬಿಟ್ಟು ಹಿಟ್ಟನ್ನು ಕಲಿಸ್ಕೊಳ್ಳಿ. ನೋಡಿ ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಈ ಥರ ಬರಬೇಕು. ಗಂಟುಗಳೇನು ಇಲ್ಲದಿರೋ ಥರ ನೀಟಾಗಿ ಕಡಲೆ ಹಿಟ್ಟನ್ನು ಕಲಿಸ್ಬಿಟ್ಟು ಪಕ್ಕಕ್ಕೆ ಇಟ್ಕೋಬೇಕು. ಇವಾಗ ಎಣ್ಣೆನೂ ಸೇಮ್ ಕಾಯುತ್ತೆ, ಚೆನ್ನಾಗಿ ಎಣ್ಣೆ ಕೂಡ ಕುದಿಬೇಕು. ಹಾಗೆ ಇಲ್ಲಿ ಪಾಕನೂ ಬಂದಿದೆ. ಸೊ ಇಲ್ಲಿ ನೋಡ್ತಾ ಇದ್ದೀರಲ್ಲ, ಒಂದೆಳೆ ಪಾಕ ಬಂದರೆ ಸಾಕು.
ನೀವು ಜಾಸ್ತಿ ಪಾಕ ತಗೊಳ್ಳೋ ಅವಶ್ಯಕತೆ ಇಲ್ಲ. ಪಾಕ ಜಾಸ್ತಿ ಗಟ್ಟಿ ಆದರೆ ನಿಮಗೆ ಮೈಸೂರು ಪಾಕ್ ಕೂಡ ಅಷ್ಟೇ ಗಟ್ಟಿಯಾಗತ್ತೆ. ಒಂದೆಳೆ ಪಾಕ ಬರ್ತಿದ್ದಂಗೆ ನೋಡಿ, ಇಲ್ಲಿ ಕಡಲೆ ಹಿಟ್ಟು ಕಲಸಿಟ್ಕೊಂಡಿರುವಂಥದ್ದು, ಈ ಥರ ತೆಳ್ಳಗೆ ಸ್ವಲ್ಪ ಎಣ್ಣೆ ಹಾಕಿ ಕಲಸಿಟ್ಕೊಂಡಿರುವಂಥದ್ದು. ನೀರೇನೂ ಹಾಕಿಲ್ಲ ನಾನಿಲ್ಲಿ, ಎಣ್ಣೆನೇ ಹಾಕಿಬಿಟ್ಟು ಕಲಸಿದ್ದೀನಿ. ಸೊ ನಿಮ್ಮ ಆಪ್ಷನ್, ನಿಮಗೆ ಎಣ್ಣೆ ಬೇಕಾದರೆ ನೀವು ಎಣ್ಣೆ ಹಾಕೋಬೋದು, ಇಲ್ಲ ತುಪ್ಪ ಬೇಕಾದರೆ ತುಪ್ಪ ಹಾಕೋಬೋದು. ತುಪ್ಪ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ. ಏನಂದರೆ ತುಪ್ಪ ಹಾಕಿದ್ರೆ ಜಾಸ್ತಿ ದಿನ ಇಡೋಕ್ಕಾಗಲ್ಲ. ಎಣ್ಣೆ ಹಾಕೊಂಡ್ರೆ ನಿಮಗೆ ಸ್ವಲ್ಪ ದಿನ ಇಡ್ಬೋದು, ನೀವು ಒಂದೂವರೆ ತಿಂಗಳ ತನಕನೂ ಕೂಡ ಸ್ಟಾಕ್ ಮಾಡಿ ಇಡ್ಬೋದು, ಏನು ಸ್ಮೆಲ್ ಆಗಲ್ಲ. ತುಪ್ಪ ಹಾಕಿದರೆ ಜಾಸ್ತಿ ದಿನ ಇಡೋಕ್ಕಾಗಲ್ಲ ನಿಮಗೆ. ಸೊ ಇವಾಗ ನೋಡಿ, ಇಲ್ಲಿ ಇದು ಚೆನ್ನಾಗಿ ಕುದೀತಾ ಇದೆ. ಇಲ್ಲಿ ಪಾಕದಲ್ಲಿ ನಾವು ಕಡಲೆ ಹಿಟ್ಟು ಕಲಿಸ್ಕೊಂಡೆಲ್ಲ ಹಾಕಿದ್ದೀನಿ, ಚೆನ್ನಾಗಿ ಕುದೀತಾ ಇದೆ ಇದು. ಸೊ ಇವಾಗ ಇದನ್ನು ಕೈ ಬಿಡದೆ ಕಲಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಅಂಟುತ್ತೆ, ಬೇಗ ತಳ ಅಂಟುತ್ತೆ ಇದು. ಸೊ ಹಾಗಾಗಿ ನಾನು ಇಲ್ಲಿ I flame ಇಟ್ಕೊಂಡಿದ್ದೀನಿ. I flame ಇಟ್ಕೊಂಡು ಚೆನ್ನಾಗಿ ಕಲಿಸ್ಕೊತಾ ಇದ್ದೀನಿ. ಇದು ಕಲಿಸ್ಕೊಂಡು ನಿಮ್ಗೊಂದು ಹದ ಬರುತ್ತೆ, ಮೈಸೂರು ಪಾಕಿಂದ ಒಂದು ಹದ ಬರಬೇಕು ಅಂದರೆ ನೋಡಿ ಇಲ್ಲಿ ಚೆನ್ನಾಗಿ ಕುದ್ದಿದೆ. ಈ ಥರ ಕುದಿಯೋ ತನಕ ಬಿಟ್ಟು ನಂತರ ಸ್ವಲ್ಪ ಏಲಕ್ಕಿ ಪೌಡ್ರನ್ನ ಹಾಕ್ಕೊಳ್ತಾ ಇದ್ದೀನಿ ನಾನು. ಏಲಕ್ಕಿ ಪೌಡ್ರ್ ಜಜ್ಜಿಟ್ಕೊಂಡಿದ್ದೆ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಕಲಿಸ್ಕೊಂಡು ನಂತರ ನಾವು ಇದಕ್ಕೆ ತಟ್ಟೆ ಅಂತೂ ರೆಡಿ ಮಾಡಿ ಪಕ್ಕಕ್ಕೆ ಇಟ್ಕೊಂಡಿದ್ದೀವಿ ಆಲ್ರೆಡಿ. ಪಕ್ಕದಲ್ಲಿ ಕಾಯಿಸ್ಕೊಂಡಿರುವ ಎಣ್ಣೆ ಚೆನ್ನಾಗಿ ಕುದೀತಾ ಇರಬೇಕು, ಎಣ್ಣೆನೂ ಬಿಸಿ ಇರಬೇಕು. ಈ ಪಾಕದಲ್ಲಿ ಹಾಕಿರುವಂಥ ಕಡಲೆ ಹಿಟ್ಟನ್ನು ಕುದೀತಾ ಇರುವಾಗಲೇ ನೀವು ಪಕ್ಕದಲ್ಲಿ ಒಂದು ಸೌಟ್ ತೊಗೊಂಡು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ಕೊಂಡು ಈ ಥರ ಕಲಿಸ್ಕೊಳ್ತಾನೇ ಇರಬೇಕು. ಚೆನ್ನಾಗಿ ಕಲಿಸ್ಬೇಕು, ಕೈ ಬಿಡದಿರ, ಎಲ್ಲೂ ಕೈ ಬಿಡದಿರ ನೀಟಾಗಿ ಕಲಿಸ್ಕೊಂಡ್ರೆ ನಿಮಗೆ ಮೈಸೂರು ಪಾಕ್ ರೆಸಿಪಿ ಅನ್ನೋದು ಅಷ್ಟು ಚೆನ್ನಾಗಿ ಪರ್ಫೆಕ್ಟಾಗಿ ಈಸಿಯಾಗಿ ಮಾಡ್ಕೋಬೋದು. ಯಾರು ಬೇಕಾದರೂ ಮಾಡ್ಕೋಬೋದು. ಸೊ ನನಗೆ ಮಾಡೋಕ್ಕೆ ಬರಲ್ಲ, ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾಯಿದ್ದೀನಿ ಅಂತ ಅನ್ನುವಂಥವ್ರು ಕೂಡ ರೆಸಿಪಿನ ಹಾಳಾಗ್ದಿರ ನೀಟಾಗಿ ಈಸಿಯಾಗಿ ಪರ್ಫೆಕ್ಟಾಗಿ ಮಾಡ್ಕೊಳ್ಳುವಂಥ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ಸೊ ಇವಾಗ ನೋಡಿ ಇಲ್ಲಿ ರೆಡಿ ಆಗಿದೆ. ನಾನು 2 ಬೌಲಷ್ಟು ಕೂಡ ಎಣ್ಣೆ ಹಿಡ್ದಿದೆ ಇದು. ನಾನು 2 ಬೌಲ್ ಎಣ್ಣೆ ಕಾಯಿಸ್ಕೊಂಡಿದ್ದೆ. ಸೊ ಅಷ್ಟೂ ಹಿಡಿದಿದೆ. ಮತ್ತು ನಾನು ಹಿಟ್ಟು ಕಲಿಸ್ಕೋಬೇಕಾದ್ರೆ ನೀರು ಹಾಕ್ಕೊಂಡು ಕಲಿಸ್ಕೊಂಡಿಲ್ಲ, ನಾನು ಸ್ವಲ್ಪ ಎಣ್ಣೆನೇ ಹಾಕ್ಕೊಂಡು ಕಲಿಸ್ಕೊಂಡಿದ್ದೆ. ಸೊ ನೀವು ಬೇಕಾದ್ರೆ ನೀರು ಹಾಕ್ಕೊಂಡು ಕೂಡ ಕಲಿಸ್ಕೋಬೋದು. ನಾನು ಮಾತ್ರ ಎಣ್ಣೆ ಹಾಕ್ಕೊಂಡು ಕಲಿಸ್ಕೊಂಡಿದ್ದು ಯಾವುದಕ್ಕಂದರೆ ಸ್ವಲ್ಪ ಕ್ರಿಸ್ಪಿ ಆಗಿರುತ್ತೆ, ಜಾಸ್ತಿ ಚೆನ್ನಾಗಿರುತ್ತೆ, ಸ್ವಲ್ಪ ದಿನ ನಾವು ಇಟ್ಕೋಬೋದು ಮನೇಲಿ ಅನ್ನೋ ಉದ್ದೇಶಕ್ಕೋಸ್ಕರ ಎಣ್ಣೆ ಹಾಕಿ ಕಲಿಸ್ಕೊಂಡಿದ್ದೀನಿ. ಸೊ ಇವಾಗ ಎಣ್ಣೆ ಎಲ್ಲ ಹಾಕಿದ್ದಾಯ್ತಲ್ವ, ಈಗ ಇದು ಸೈಡಲ್ಲೆಲ್ಲ ಎಣ್ಣೆ ಬಿಡೋ ತನಕನೂ ಕೂಡ ನಾವು ಇದನ್ನು ಕಲಿಸ್ತಾನೆ ಇರಬೇಕು. ಇಲ್ಲಿ ನೋಡ್ತಾ ಇದ್ದೀರಾ ನೀವು, ಇನ್ನೂ ಎಣ್ಣೆ ಬಿಟ್ಕೊಂಡಿಲ್ಲ ಸೈಡಲ್ಲಿ, ನಾನು ತೋರಿಸ್ತೀನಿ ನಿಮಗೆ. ಗಟ್ಟಿ ಆಗ್ತಾಯಿದೆ ಇದು. ಸೊ ಕಲಿಸ್ತಾನೆ ಇರಬೇಕು, ಇದು ಬಿಟ್ಟರೆ ಹಾಗೆ ಗಟ್ಟಿ ಆಗಿಬಿಡತ್ತೆ. ಸೊ ಇವಾಗ ಕಾಣಿಸ್ತಾ ಇದೆಯಲ್ವ ನಿಮಗೆ ಸೈಡಲ್ಲೆಲ್ಲ ನೋಡಿ, ಎಣ್ಣೆ ಅಥವಾ ತುಪ್ಪ ನೀವೇನಾದರೂ ಹಾಕಿ ಈ ಥರ ಅದು ಚೆನ್ನಾಗಿ ಫ್ರೈ ಆದ ನಂತರ ಈ ಥರ ಬಿಟ್ಕೊಳ್ಳೋಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಸ್ಟೇಜಲ್ಲಿ ನಾವು ಪಕ್ಕಕ್ಕಾಗಲೇ ತಟ್ಟೆ ಇಟ್ಕೊಂಡಿದ್ವಲ್ವ, ಎಣ್ಣೆ ಎಲ್ಲ ಹಾಕ್ಬಿಟ್ಟು ಸ್ಪ್ರೆಡ್ ಮಾಡಿ ಇಟ್ಕೊಂಡಿದ್ವಲ್ಲ, ಆ ತಟ್ಟೆಗೆ ನೀವು ಮೈಸೂರು ಪಾಕನ್ನು ಈ ಹಿಟ್ಟನ್ನೆಲ್ಲ ಹಾಕೋಬೇಕಾಗತ್ತೆ. ಹಾಕ್ಕೊಂಡು ಒಂದ್ಸರಿ ಚೆನ್ನಾಗಿ, ತುಂಬ ಬಿಸಿ ಇರುತ್ತೆ, ಕೈಯಲ್ಲಿ ಮಾತ್ರ ಮಾಡೋಕ್ಕೆ ಹೋಗಬಾರ್ದು, ಸಖತ್ ಬಿಸಿ ಇದೆ. ಸೊ ಒಂದು ಸೌಟ್ ಅಥವಾ ಸ್ಪೂನ್ ತೊಗೊಂಡು ನೀವು ಈ ಥರ ಇದನ್ನು ಸಮ ಮಾಡ್ಕೊಳ್ಳಿ. ತಟ್ಟೆಗೆ ಹಾಕ್ಬಿಟ್ಟು ಸಮ ಮಾಡಿಕೊಂಡು ಈ ಥರ ಒಂದು ಪಿಜ್ಜಾ ಕಟ್ಟರ್ ಆಗಲಿ ಅಥವಾ ಚಾಕು ಆಗಲಿ ಅಥವಾ ಒಂದು ಸ್ಪೂನ್ ಆಗಲಿ ಏನಾದರೂ ಆಗಲಿ, ನಿಮಗೆ ಯಾವುದು ಕಂಫರ್ಟಬಲ್ ಇರುತ್ತೋ ಅದನ್ನು ತೊಗೊಂಡು ಈ ಥರ ನೀಟಾಗಿ ಕಟ್ ಮಾಡ್ಕೊಳ್ಳಿ. ನಾನು ಸ್ವಲ್ಪ ಡಿಫ್ರೆಂಟ್ ಆಗಿರಲಿ ಅಂದ್ಬಿಟ್ಟು ಡೈಮಂಡ್ ಶೇಪಲ್ಲಿ ಕಟ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನೀವು ಕಟ್ ಮಾಡಿಕೊಂಡ್ರೆ Mysore pak ಗರಿ ಗರಿಯಾಗಿರುವಂಥ ಮೈಸೂರು ಪಾಕ್ ಕೂಡ ನಿಮಗೆ ರೆಡಿಯಾಗಿದೆ ಇಲ್ಲಿ. ಸೊ ಇವಾಗ ನೋಡಿ, ನಾನು ತಣ್ಣಗೆ ಮಾಡ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಒಂದು 10 ನಿಮಿಷ ಬಿಟ್ಟಿದ್ದೀನಿ. ತಟ್ಟೆ ಮಾತ್ರ ಬಿಸಿ ಇದೆ, ಬಟ್ ಮೈಸೂರು ಪಾಕೆಲ್ಲ ತಣ್ಣಗಾಗಿದೆ. ನೋಡಿ ಇಲ್ಲಿ ಎಷ್ಟು ಪರ್ಫೆಕ್ಟಾಗಿ ಬಂದಿದೆ ಅಂತ ನೀವೇ ನೋಡಿ. ಗಟ್ಟಿಯಾಗಿದೆ, ಹಾಗೆ ಪರ್ಫೆಕ್ಟಾಗಿ ಕೂಡ ಬಂದಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇದನ್ನು ಮೈಸೂರು ಪಾಕು ನೀವು ಕಟ್ ಮಾಡ್ಕೋಬೇಕಾದ್ರೆ ನಾನು ಬಿಸಿ ಇರೋವಾಗಲೇ ಕಟ್ ಮಾಡ್ಕೋಬೇಕು. ನೀವು ತಣ್ಣಗಾದ ನಂತರ ಕಟ್ ಮಾಡ್ಕೊಳ್ಳೋಕೆ ಹೋದರೆ ಯಾವುದೇ ಕಾರಣಕ್ಕೂ ಬರಲ್ಲ, ಒಡೆದೋಗುತ್ತೆ. ಸೊ ಹಾಗಾಗಿ ಬಿಸಿ ಇರೋವಾಗಲೇ ಕಟ್ ಮಾಡ್ಕೋಬೇಕು. ಇದು ಒಂದು ಟಿಪ್ ನನ್ನ ಕಡೆಯಿಂದ. ಸೊ ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಒಂದು ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ. ಹಾಗೆ ಇದುವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತಷ್ಟು ಮತ್ತಷ್ಟು ಹೊಸ ಹೊಸ ವಿಡಿಯೋಗಳನ್ನು ಪೋಸ್ಟ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much friends ಎಲ್ರಿಗೂ. Keep watching Vedhachandu G channel.